ನಿಮ್ಮನ್ನು ನೋಡಿದರೆ ಆಯುರ್ವೇದಿಕ್ ನಮ್ಮ ಆಯುಷ್ ಡಾಕ್ಟರ್ಸ್ ಬಂದಾರ, ಅದನ್ನೆಲ್ಲ ಮೆಡಿಸಿನ್ಸ್ ಎಲ್ಲ ಸೀಸ್ ಮಾಡ್ತಾ ಇದ್ದಾರೆ. ಇವರು ಬೇರೆ ಬೇರೆ ಥರ ಲಿಕ್ವಿಡ್ ಇದೆ, ಪೌಡ್ರ್ ಇದೆ, ಕ್ರೀಮ್ ಇದೆ, ನೋ ಡ್ರಾಪ್ಸ್ ಇದೆ.
ನೋಸ್ ಡ್ರಾಪ್ಸ್
ಫೇಶಿಯಲ್ ಎದೆಗೆ ಯಾರೋ ಬಂದು ಕೇಳ್ತಾರೆ, ಡೇ ಕ್ರೀಮು ನೈಟ್ ಕ್ರೀಮು ಭಾಳ ಫೇಮಸ್ ಅಂತೇಳಿ ತೊಗೊಲಿಕ್ಕೆ ಬರ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಅಂದರೆ ಸರ್ಕಾರಿ ಭ್ರೂಣ ಹತ್ಯೆ, ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಪ್ರಕರಣ ಅಂತ ಹೇಳಿ
ಸೊ ಅದೇ ಥರ ಈ ಹಾಸ್ಪಿಟ್ಲ್ ಬಗ್ಗೆ ನಮಗೆ ಕಂಪ್ಲೇಂಟ್ಸ್ ಇದೆ. ಇಲ್ಲಿ ತೊಗೊಂಡ್ರೆ ಪೌಡ್ರ್ ಅಂದರೆ ಸ್ವಲ್ಪ ಶಕ್ತಿ ಬರುತ್ತೆ, ಆ ಥರ ಆಗುತ್ತೆ ಅಂತ ಹೇಳಿದರೆ ಅದಕ್ಕೆ ನಾವು ಪೂರ ಎಲ್ಲ ಸಕ್ಷಮ ಅಧಿಕಾರಿ ಕೂಡಿ ಬಂದು ನಾವು ಬಂದಿದ್ದೀವಿ. ನಮ್ಮ ಬೆಳಗಾವಿ ತಾಲೂಕು ಅಧಿಕಾರಿ ಬಂದಿದ್ದಾರೆ, ನಮ್ಮ KPME nodal officer ಬಂದಿದ್ದಾರೆ, ಆಮೇಲೆ ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರ್ ಬಂದಿದ್ದಾರೆ, ಆಮೇಲೆ ನಾವು ಇವರು ಡ್ರಗ್ ಕಂಟ್ರೋಲರ್ ಆಫೀಸರ್ ಕರ್ಕೊಂಡ್ಬಂದಿದ್ದೀವಿ.
ನೀವು ಬರೋಕ್ಕಿಂತ ಮುಂಚೆ ಈ ಆಸ್ಪತ್ರೆ ಮೇಲೆ ರೇಡ್ ಆಗಿತ್ತು ಸರ್?
ನಾ ಬರೋಕ್ಕಿಂತ ಮುಂಚೆ 3 ವರ್ಷದಿಂದ ಹಾಸ್ಪಿಟಲ್ ಮೇಲೆ ರೇಡ್ ಆಗಿತ್ತು, ವಾರ್ನಿಂಗ್ ಆಗಿ ಎಲ್ಲ ಇವ್ರು ಸೀಲ್ ಮಾಡಿದರು.
ಆದರೂ ಮತ್ತೆ ಹೇಗೆ ನಡೀತಾ ಇದೆ ಸರ್?
ಮತ್ತೀಗ ಬೇರೆ ಹೆಸರು ಮೇಲೆ ನಡೀತಾ ಇದ್ದಾರೆ. ಮತ್ತು ಈಗ ನಮಗೆ ರಿಪೀಟೆಡ್ಲಿ ಲಾಸ್ಟ್ ಒಂದು ವೀಕಿಂದ ಕಂಪ್ಲೇಂಟ್ಸ್ ಬರ್ತಾ ಇತ್ತು. DC ಅವ್ರಿಗೆ ಕಂಪ್ಲೇಂಟ್ ಬಂತು. ಸೊ ನಾವು DC ಅವರಿಗೆ ಗಮನ ತಂದಾಗ DC ಅವರು ಅಗದಿ ಸ್ಟ್ರಿಕ್ಟಾಗಿ ಕ್ರಮ ವಹಿಸ್ತೀವಿ ಅಂತ ಹೇಳಿದರು. ನಮಗೆಲ್ಲ ಪೊಲೀಸ್ ಪ್ರೊಟೆಕ್ಷನಿಂದ ಎಲ್ಲ ಕಂದಾಯ ಇಲಾಖೆ ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಕುಡ್ಕೊಂಡು ಬಂದುಬಿಟ್ಟು ಅದನ್ನ ಕೂಲಂಕುಷ ಪರಿಶೀಲನೆ ಮಾಡಿ ನೋಡಿದಾಗ ಇಲ್ಲಿ ನಡೀತಾ ಇರೋದು ಸ್ವಲ್ಪ ಇಲ್ಲಿಗಲ್ ಅಂತ ಗೊತ್ತಾಗಿಬಿಟ್ಟು ಈ ಹಾಸ್ಪಿಟಲ್ ನಾವು ಸೀಲ್ ಮಾಡೋಕೆ ಆರ್ಡರ್ ಮಾಡಿದ್ದೀವಿ.
ಅಂದರೆ.